Chincholi ಪಟ್ಟಣದ ಚಂದಾಪುರದಲ್ಲಿ ಭಾಗ್ಯೋದಯ ವಿದ್ಯಾವರ್ಧಕ ಸಂಘದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೇಂದ್ರ ಸರ್ಕಾರದ ನೆರವಿನ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳ ವಸತಿ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭ ಜರುಗಿತು.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಭಾಗ್ಯೋದಯ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ರಮೇಶ್ ಯಾಕಾಪುರ್ ಮಾತನಾಡಿ, ಭಾಗ್ಯೋದಯ ವಿದ್ಯಾವರ್ಧಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕೇಂದ್ರ ಸರ್ಕಾರದ ನೆರವಿನ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳ ವಸತಿ ನಿಲಯಕ್ಕೆ ಇಂದಿಗೆ ಮೂವತ್ತು ವರ್ಷವಾಯಿತು. ವಸತಿ ಶಾಲೆಯ ಮಕ್ಕಳಿಗೆ ಶಿಕ್ಷಣ ಮತ್ತು ಉಚಿತ ಊಟದ ವ್ಯವಸ್ಥೆ ಹಾಗೂ ಮಕ್ಕಳಿಗೆ ಕರಾಟೆ ತರಬೇತಿಯು ಉಚಿತವಾಗಿ ನೀಡುತ್ತಿದ್ದು, ಅದರಂತೆ ಮಕ್ಕಳಿಗೆ ವಾರಕ್ಕೆ ಎರಡು ಬಾರಿ ಉಚಿತ ಆರೋಗ್ಯ ತಪಾಸಣೆ ಮಾಡುವ ಮುಖಾಂತರ ಮಕ್ಕಳ ಶಿಕ್ಷಣದ ಜೊತೆಗೆ ಆರೋಗ್ಯ ಕಾಳಜಿ ವಹಿಸಲಾಗುತ್ತಿದೆ ಎಂದರು.
ಪಿ ಯು ಸಿಲಿಂದ ಡಿಗ್ರಿ ಓದ್ತಕ್ಕಂಥ ಮಕ್ಕಳಿಗೆ, ಈ ಎಸ್ ಸಿ ಮಕ್ಕಳಿಗೆ ಹಾಸ್ಟೆಲ್ ಇದ್ದಿಲ್ಲ. ಅದಕ್ಕೆ ಮೊಟ್ಟ ಮೊದಲನೇದಾಗಿ ನಾನು ದಿವ್ಯ ಜ್ಯೋತಿ ಕಾಲೇಜ್ ಹಾಸ್ಟೆಲ್ ಅಂಥೇಳಿ ಹಾಸ್ಟೆಲ್ ಪ್ರಾರಂಭ ಮಾಡಿದೆ ಚಂದಾಪುರದಾಗ. ಆ ಕಾಲಕ್ಕೆ ಬಹಳ ಕಡಿಮೆ ಸಂಖ್ಯೆಯಲ್ಲಿ ಮಕ್ಕಳು ಕಾಲೇಜ್ಗೆ ಓದ್ತಿದ್ರು, ಹಾಸ್ಟೆಲ್ ಫೆಸಿಲಿಟಿ ಇದ್ದಿಲ್ಲ. ಕಾಲೇಜ್ ಜೂನಿಯರ್ ಕಾಲೇಜ್ನಲ್ಲಿ ಇತ್ತು. ಅವಾಗ ನಮ್ಮಲ್ಲಿ ಹಾಸ್ಟೆಲ್ದೊಳಗ ಕೇಶನ್ ತಗೊಂಡ್ರು. ಇಪ್ಪತ್ತೆರಡು ಹುಡುಗರಿಗೆ ಏನಪ್ಪ ಅಂತಂದ್ರ ಎಷ್ಟು ಕಿರಾಯಿ ಬಿಲ್ಡಿಂಗಪ್ಪ ಅಂದ್ರ ತಿಂಗಳಿಗೆ ಐವತ್ತು ರೂಪಾಯಿ. ತಿಂಗಳಿಗೆ ಐವತ್ತು ರೂಪಾಯಿ ಅದ್ರ ಬಿಲ್ಡಿಂಗ್ ಕಿರಾಯಿ ಇತ್ತು ಅವಾಗ, ಭಾಳ ಸಸ್ತ ಇತ್ತು. ಅಂತ ಒಂದು ಕಟ್ಟಡದೊಳಗ ಹಾಸ್ಟೆಲ್ ಪ್ರಾರಂಭ ಮಾಡಿದೇವಿ. ಬರ್ತಕ್ಕಂಥ ದಿನದಲ್ಲಿ ಸರ್ಕಾರ ಪ್ರೈವೇಟ್ ಹಾಸ್ಟೆಲ್ಗಳು ಜರೂರತ್ತಿಲ್ಲ, ಸಂಸ್ಥೆದ ಹಾಸ್ಟೆಲ್ಗಳು ಜರೂರತ್ತಿಲ್ಲ ಅಂತೇಳಿ ಅವು ಬ್ಯಾನ್ ಮಾಡ್ತು. ಸರ್ಕಾರದಿಂದ ಕಾಲೇಜ್ ಹಾಸ್ಟೆಲ್ಗಳನ್ನ, ಬ್ಯಾಕ್ವರ್ಡ್ ಹಾಸ್ಟೆಲ್ಗಳನ್ನ, ಎಸ್ ಸಿ ಹಾಸ್ಟೆಲನ್ನ, ಅಲ್ಪಸಂಖ್ಯಾತರ ಕಾಲೇಜ್ ಹಾಸ್ಟೆಲ್ಗಳು ಪ್ರಾರಂಭ ಆದವು ಇಲ್ಲಿ ಚಿಂಚೋಳಿಯಲ್ಲಿ. ಅದರಂತೆ ಈ ಸಂಸ್ಥೆಯಲ್ಲಿ ಗುಲ್ಬರ್ಗಾದಲ್ಲಿ ಒಂದು ಚೈತನ್ಯ ಪ್ರೌಢಶಾಲೆ ಅಂತ ಹೇಳಿ ಜಯನಗರದಲ್ಲಿದೆ, ಪ್ರಗತಿ ಅಂತಲ್ಲಿ ಒಂದು ಹಾಸ್ಟೆಲ್ ಇದೆ, ನಿಡುಗುಂದದಲ್ಲಿ ಒಂದು ಅಮರವಾಣಿ ಹಾಸ್ಟೆಲ್ ಅಂತ ಪ್ರಾರಂಭ ಮಾಡಿದೇವಿ. ಇಲ್ಲಿ ಅಲ್ಲಿ ಗುಲ್ಬರ್ಗಾದಲ್ಲಿ ಪ್ರಗತಿ ಹಾಸ್ಟೆಲ್ ಪ್ರಾರಂಭ ಆಯಿತು ಮಕ್ಕಳಿಗಾಗಿ. ಚಿಂಚೋಳಿಯಲ್ಲಿ ಇಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆಯನ್ನ ನಾವು ಯಾವಾಗ ಪ್ರಾರಂಭ ಮಾಡಿದೇವಿ ಅಂತಂದ್ರೆ ನಾಲ್ಕು ತೊಂಬತ್ತೈದನೇ ಸಾಲಿನಲ್ಲಿ. ಇದು ಕರ್ನಾಟಕ ಸರ್ಕಾರದ ಯೋಜನೆ ಅಲ್ಲ, ಇದು ಭಾರತ ಸರ್ಕಾರ, ದಿಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರದ ಒಂದು ಸಾಮಾಜಿಕ ನ್ಯಾಯ ಸಬಲೀಕರಣ ಇಲಾಖೆ ಒಂದು ಯೋಜನೆ ಇದೆ. ಈ ಶಾಲೆಯಲ್ಲಿ ಕೇವಲ ನೂರು ಮಂದಿ ಮಕ್ಕಳಿಗೆ, ಎಸ್ ಸಿ ಮಕ್ಕಳಿಗೆ ಮಾತ್ರ ತಗೊಲಿಕ್ಕೆ ಅವಕಾಶ ಇದೆ. ಎಸ್ ಸಿ ಹುಡುಗರಿಗೆ ಬಿಟ್ರೆ ಎಸ್ ಟಿ ಹುಡುಗರಿಗೂ ತಗೊಲಿಕ್ಕೆ ಬರಲ್ಲ, ಬ್ಯಾಕ್ವರ್ಡ್ ಕ್ಲಾಸ್ ಹುಡುಗರಿಗೂ ತಗೊಳಕ್ ಬರಂಗಿಲ್ಲ, ಹಿಂದುಳಿದ ಹುಡುಗರಿಗೆ ತಗೊಲಿಕ್ಕೆ ಬರಲ್ಲ, ಸಂಖ್ಯಾತರಿಗೆ ಬರಲ್ಲ, ಯಾವ ಜಾತಿಯರಿಗೂ ಸರ್ಕಾರ ಅಲುವು ಮಾಡಂಗಿಲ್ಲ. ಒಂದನೆಯಿಂದ ಐದನೇ ತರಗತಿ ಹೊರೆಯತಕ್ಕಂಥ ಮಕ್ಕಳಿಗೆ, ಇಲ್ಲಿ ಇರ್ತಕ್ಕಂಥ ಎಸ್ ಸಿ ಮಕ್ಕಳಿಗೆ ಇದರಲ್ಲಿ ಪ್ರವೇಶ ಸಿಗ್ತದ. ಈ ಜೂನ್ ಮೂವತ್ತು ವರ್ಷ ಆಯ್ತು, ಇದು ಶಾಲೆ ಪ್ರಾರಂಭವಾಗಿ ಮೂವತ್ತು ವರ್ಷ ಆಯ್ತು.
ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶಂಕರ್ ರಾಠೋಡ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಂಜೀವನ್ ಯಾಕಾಪುರ್, ಚಂದಾಪುರ ಆಸ್ಪತ್ರೆಯ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಸಂತೋಷ್ ಪಾಟೀಲ್, ಭಾಗ್ಯೋದಯ ವಿದ್ಯಾವರ್ಧಕ ಸಂಘದ ಕೋಶಾಧಿಕಾರಿಗಳಾದ ನಾಗೇಂದ್ರಪ್ಪ ಗುರಂಪಳ್ಳಿ ಸೇರಿದಂತೆ ಸಂಘದ ಸದಸ್ಯರು, ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. Sanju Kumar Patil, on spot news, Chincholi. Bilva ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ.
ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, haematology, endocrinology, E N T ಮತ್ತು ophthal, general physician, urology, nephrology, radiology, dialysis.
Advance I C U and advance O T setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, twenty four into seven emergency trauma centre. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi road, Kalaburagi. Phone number seven four two zero nine seven two seven one nine.